ನನ್ನ ಮಗಳು ನೋಡಿ ಸರ್, ನನ್ನ ಮಗಳು ಇಲ್ಲ ನೋಡಿ ಸರ್, ಏನು ಇಲ್ಲ ಅವ್ನಿಗೆಲ್ಲವ ಮುದ್ದೋಗಿ ಅವನೇ ಸರ್.
ಗಂಡ ಮಕ್ಕಳೇ, ಅವಳು ಒಬ್ಬಳೇ.
ನನ್ನ ಮಗಳು ನೋಡಿ ಸರ್, ಯಾವ ಮಟ್ಟದಲ್ಲಿ ಅವಳಲ್ಲಿ. ನನ್ನ ಮಗಳು ನೋಡಿ ಸರ್, ಒಬ್ಳೆ ಮಗಳು ಸರ್ ನನ್ಗೆ.
ಒಬ್ಳೆ ಮಗಳು ಅಂತ ಸಾಕಿ ಅಡುಗೆ ಕೊಟ್ಟೆ.
ಗೃಹ ಪ್ರವೇಶ ಅಲ್ಲಿದ್ದಮ್ಮ ಆರನೇ ತಾರೀಕು.
ಹತ್ತನೇ ತಾರೀಕು ಮಾಡ್ಬೇಕಾಯ್ತು.
ಮುಂದಿನ ತಿಂಗಳು, ಈ ತಿಂಗಳು ಮಾಡೋಣ ಅನ್ಕೊಂಡಿದ್ರು ಸರ್ ಅಲ್ಲಿ ಗೃಹ ಪ್ರವೇಶನ.
ಗೃಹ ಪ್ರವೇಶ
ಅಲ್ಲಿ ಅಷ್ಟರಲ್ಲಿ ಈ ತರ ಆಗೋಗ್ಬಿಡ್ತು ಸರ್.
ಪಾಪನು ಮಗನು ಅವಳನ್ನು ಕರ್ಕೊ ಬಂದ್ಬಿಟ್ಟಿದ್ರು.
ಮಗಳು ಯಾವ ತರ ಆಗೋಳೆ, ಎಲ್ಲಾರು ಕಳ್ಕೊಂಡು ನೋಡಿ ಸರ್, ಹೆಂಗವಳೆ ನನ್ ಮಗಳು.
ಇಲ್ಲ, ಇವ್ರು ಝಾನ್ಸಿನಾ?
ಮಗಳು
ನನ್ ಮಗಳು ಅವಳು.
ಮಗಳು ಝಾನ್ಸಿ ರಾಣಿ ಅಂತ ಏನಾದ್ರು ಕಟ್ಕೊಂಡು ನನ್ ಮಗಳು ಝಾನ್ಸಿ ರಾಣಿ ಅಂತ ನೋಡಿ.
ಹೇಳಿ, ಹೇಳಮ್ಮ, ಏನಾಗಬೇಕು ಹೇಳಮ್ಮ. ಸರಿ, ಇದೇ ನಾನು ನೋಡ್ ನೋಡ್ಸ್ಕೊಡ್ತೀನಿ ತಗೊಳ್ಳಿ. ದಯಮಾಡಿ ಇದು
ಅಲ್ಲಿ ಬೇಡಿ ಸರ್, ಇಲ್ಲೇ ಅವ್ರಿಗೆ ವ್ಯವಸ್ಥೆ ಆಗಂಗ್ ಮಾಡ್ಕೊಟ್ಬಿಡಿ ಸರ್.
ದಯಮಾಡಿ ಇದೆಲ್ಲ ಇಲ್ಲೇ ಇದೆಲ್ಲ ನಮ್ ಜವಾಬ್ದಾರಿ. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಮಂಜಣ್ಣವರು ಇದ್ದಾರೆ, ನಾನು
ತನಿಯರ್ ಕುಟುಂಬಕ್ಕೆ ಮನೆ ವ್ಯವಸ್ಥೆ
ಮಾಡಿಸ್ಕೊತೀವಿ
ಇರ್ತೀನಿ, ತಂದೆಯವ್ರ ಗಮನಕ್ಕೂ ತಗೊಬರ್ತೀನಿ.
ಅವ್ರನ್ನೇನ್ ಕಳ್ಸಕ್ಕಿಲ್ಲ ಅಲ್ಲಿಗೆ, ಅಲ್ಲೆಲ್ಲ ಮುಳುಗಡೆ ಆಗದಲ್ಲ.
ದಯಮಾಡಿ ಇದು ಬಗೆಹರಿಸ್ಕೊಡ್ತೀವಿ. ಫಸ್ಟ್ ನೀವು ಇದು ಧೈರ್ಯ ತಗೊಳ್ಳಿ, ಇದರಿಂದ ಫಸ್ಟ್ ಹೊರಗೆ ಬನ್ನಿ.
ಹಾಸ್ಪಿಟ್ಲಿಗೆ ಈ ಕಡೆಗೆ ನಮ್ಮ ಮಂಡ್ಯಕ್ಕೆ ಕರ್ಸ್ಕೊಟ್ಬಿಡಿ ಸರ್ ಹಾಸ್ಪಿಟ್ಲಿಗೆ ಅವ್ರನ್ನ.
ದಯಮಾಡಿ ಧೈರ್ಯ ತಗೊಳ್ಳಿ.
ಒಂದ ನಿಮ್ಮೆಲ್ಲರಿಗೂ
ದಯಮಾಡಿ ಇದು ನಾನು ಚರ್ಚೆ ಮಾಡ್ತೀನಿ,
ಆಯ್ತಾ ಇಲ್ಲ ಸರ್, ಅವ್ರಿಗೆ
ಕೇಳ್ಕೊತೀನಿ ಸರ್,
ಮಾಡಿಸ್ಕೊಡ್ತೀನಿ ನಡೀರಿ.
ದಿವಸ ತಡ್ಕೊಳಕ್ ಆಯ್ತಾ ಇಲ್ಲ.
ಇದೊಂದ ಹೆಲ್ಪ್ ಮಾಡಿ ಸರ್.
ಗೊತ್ತಾಯ್ತು, ಪಾಪ ನೀವು ಗೆಸ್ಟ್ ಲೆಕ್ಚರರ್ ಕೆಲಸ ಮಾಡ್ತಿದ್ದೀರಿ ಅಂತ
ಸಾವಿರ ಸಂಬಳ ಕೊಡ್ತಾರೆ ಸರ್.
ಗೊತ್ತಾಯ್ತವ, ಗೊತ್ತಾಯ್ತವ, ಗೊತ್ತಾಯ್ತು.
ಸರ್, ಅವ್ರ ಕುಟುಂಬಕ್ಕೆ
ಅಲ್ಲಿ ಬೇಡಿ ಸರ್, ಅಲ್ಲಿ ಇದು ಇದಾದ್ರು ಪರವಾಗಿಲ್ಲ, ಇಲ್ಲೇ ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡಿ.
ಈ ಕಡೆಲ್ಲೇ ಮಾಡ್ಕೊಡಿ
ಇಲ್ಲ, ಮಾಡ್ಸ್ ಮಾಡಿಸ್ಕೊಳ್ಳೋಣ ಬನ್ನಿ.
ಇನ್ನು ಮತ್ತೆ ಇನ್ ಮತ್ತೆ ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ ಸರ್,
ಆ ಕಡೆ ಬೇಡಿ ಸರ್,
ಇಲ್ಲ, ಬೇಡ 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 ಬೇಡ,
ಅಲ್ಲಿ ಕಷ್ಟ ತಡಿಯಕ್ ಆಗಲ್ಲ ಇನ್ನು.
ಆಯ್ತಮ್ಮ, ಮನೆಯೆಲ್ಲ ಇಲ್ಲ, ಅಣ್ಣನ ಹೇಳ್ತಾರೆ.
ಈ ಕಡೆನೇ ಮಾಡ್ಕೊಟ್ಬಿಡಿ ಸರ್.
ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ಬನ್ನಿಮ್ಮ. ಮಂಜಣ್ಣವರು ಇದ್ದಾರೆ, ನಾನು ಇದ್ದೀನಿ, ತಂದೆಯವರು ಎಲ್ಲ ಕೂತು ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಮೊದ್ಲು ಇದರಿಂದ ಆಚೆಗೆ ಬನ್ನಿ ಅಷ್ಟೇ.
ಸಾ ಅವ್ರನ್ನ ಸೇಫ್ಟಿಂದ ಈ ಕಡೆಗೆ ಮಂಡ್ಯಕ್ಕೆಲ್ಲಾರ ಕಳಿಸ್ಕೊಡಿ ಸಾ. ನನ್ ಮಗಳು ಅಳಿ ಮೈನ ಈ ಕಡೆಗೆ ಕಳಿಸ್ಕೊಟ್ಬಿಡಿ ಸಾ. ನಿಮ್ಮ ಪಾದ ನಮ್ಗೆ
ಆಯ್ತು ಆಯ್ತು.
ಬೆಳಿಗ್ಗೆ ಸುಮ್ಮನಿರೆ, ಬೆಳಿಗ್ಗೆ ಕಾಲ್ ಮಾಡಿದ್ರು ನನ್ನ ಮಗ ಸಹ ಬಾಡಿ ಏನಾದ್ರು
ನೀರ್ ಕೊಡವ, ನೀರಂತೆ ನೀರಂತೆ
ಸಭಾ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಏನು ಸಿಕ್ಕಿಲ್ಲ.
ಗ್ಲಾಸ್ ನೀರಂತ ಕೊಡೋಣ.
Open open open.
ನೀವು ಅವ್ರ ಕೇಳ್ಕೊಳ್ಳೋದು ಏನಂದ್ರೆ, ನಾವಿಲ್ಲಿ ಚಿಕಿತ್ಸೆ ಸರಿಯಾಗಿ ಕೊಡ್ತಾ ಇಲ್ಲ, ಅವರು
ಈಗ ಆಗುತ್ತೆ, ಈಗ ಆಗುತ್ತೆ ಅದು.
ಸಮಾಧಾನ ಮಾಡ್ಕೊ ಮಂಜು.
ಈಗ ಎರಡು ಕವರ್ ಅಂದ್ರೆ ಈಗ ಆಗಲ್ಲ ಈಗ.
ಅಲ್ಲೇ ವ್ಯವಸ್ಥೆ ಮಾಡಿ ನಮ್ಗೆ ಚಿಕಿತ್ಸೆ ಕೊಡತ್ತಾರ, ಅವ್ರನ್ನ ಕೇಳ್ಕೊ ಅಂತ ನಮ್ಮ ಮಕ್ಳು ಫೋನ್ ಮಾಡಿ.
ಇಲ್ಲ, ಅದೆಲ್ಲ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ತಂದೆಯವರು ಸಂಪರ್ಕದಲ್ಲಿದ್ದಾರಮ್ಮ. ಅದ್ರಲ್ಲೂ ನಮ್ ಜಿ ನಮ್ ನಮ್ ಜಿಲ್ಲೆಯವರು ಬಹುತೇಕ ಬಹಳ ಜನ ಇದಾರೆ ಅಲ್ಲಿ. ನಮ್ಗೆ ಅದಕ್ಕೆ ಈಗ ಯಾರ್ಯಾರು ಏನೇನು ಏನೇನ್ ಸಮಸ್ಯೆ ಆಗಿದೆ ನಮ್ಗೆ ಸಂಪೂರ್ಣವಾಗಿ ಕಾರ್ಯಾಚರಣೆ ನಡೀತಾ ಇದೆಯಲ್ಲ, ಎಲ್ಲವೂ ಬಗೆಹರಿಸ್ಕೊಡ್ತೀವಿ. ಮೊದಲು ನೀವು ಧೈರ್ಯ ತಗೊಳ್ಳಿ, ಇವ್ರಿಗೂ ಧೈರ್ಯ ಹೇಳಿಮ್ಮ.
ಧೈರ್ಯ ತಗೋತೀವಿ. ಅವ್ರ ಕುಟುಂಬಕ್ಕೆ ನೀವು ನಂಗೆ ಮನೆ ಸ್ಥಳ ಎಲ್ಲಾನು ಮಾಡ್ಕೊಡ್ಬೇಕು ಅಂತ
ಮಾಡ್ಸ್ ಮಾಡ್ಸೋಣಮ್ಮ, ಮಾಡ್ಸೋಣ ಮಾಡ್ಸೋಣ.
ಈ ಕಡೆಗೆ
ಆಯ್ತಮ್ಮ, ಆಯ್ತಮ್ಮ, ಖಂಡಿತ ಖಂಡಿತ ಖಂಡಿತ.
ಯಾಕೆಂದ್ರೆ ಅಲ್ಲಿ ಭಾಷೆ ಬರೋದಿಲ್ಲ ಸರ್, ನಾವು ನೋಡ್ಕೊಳಕ್ಕೆ ತುಂಬಾ
ಸರಿಯಾಗಿ ಕೊಡ್ತಾ ಇಲ್ಲ ಹೋಗಿದ್ದಾರೆ ಮತ್ತೆ ಅಲ್ಲಿ ಅಪಾಯದಲ್ಲಿ ಇವಾಗ ಮತ್ತೆ ಆತರ ನಡೀತಿರೋದ್ ನೋಡಿದ್ರೆ ಯಾವ ಕ್ಷಣದಲ್ಲಿ ಏನಾಗ್ಬೋದು ಅಂತಾನೂ ಊಹೆ ಮಾಡಕ್ಕಾಗಲ್ಲ ಸರ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅವ್ರನ್ನ ಕರ್ನಾಟಕಕ್ಕೆ ಸೇಫ್ ಆಗಿ ಕಳಿಸ್ಕೊಡಿ ಸರ್.
ಅಲ್ಲಿ ನೋವೆಲ್ಲ ತಿನ್ಕೊಂಡು ಗಂಡನ್ ಕಳ್ಕೊಂಡು ಅಂತ ಗಂಡನ್ ಕಳ್ಕೊಂಡು ನನ್ ಮಗಳು ಒದ್ದಾಡ್ತಾವಳೆ.
ಓ ಸುಮ್ಮನೆ ನಾನು ಯಾವುದೋ ಕೆಲಸದಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ ಇರಪ್ಪ, ಫೋನ್ ಮಾಡ್ಬೇಡ.
ಗೊತ್ತಾಯ್ತಮ್ಮ, ನಲವತ್ತು ವರ್ಷದಿಂದ ಇದ್ರಂತೆ ನಲವತ್ತು ವರ್ಷದಿಂದ.
ಆಯ್ತದೆ ಅಂತ ನೀವು ಇಸ್ಕೊಡ್ತಾರ ಯಾರು ಮಾಡಿ ಎತ್ಕೊ ಬಂದು ಕೊಡಿ ಸಾ, ಎತ್ಕೊ ಬಂದು ನನ್ನ ಅಳಿ ಮೈಯನ್ನು ಮಕ್ಕಳು ಎಲ್ಲಾರು ಕೊಟ್ಬಿಡಿ ಸಾ.
ದೇವ್ರು ಎಲ್ಲ ಬರ್ತದೆ.
ಅದೊಂದೇ ನಾವು ಬೇಡ್ಕೊಳ್ಳೋದು. ಅದರಿಂದ
ಬರಕ್ ಆಗಲ್ಲ ಅಂದ್ರು ಸರ್. ಅವರು ಅಲ್ಲಿ ಆಗಲ್ಲ ಸರ್, ಪೇಷಂಟ್ ಐತೆ, ಬೇರೆ ಕಡೆ ಬರಕ್ ಆಗಲ್ಲ
ಇಲ್ಲ, ಧೈರ್ಯ ತಗೊಳ್ಳಮ್ಮ. ದಯವಿಟ್ಟು ಮನೆಗೂ ನಾವೆಲ್ಲ ಈಗ ನಿಮ್ಗೆ ಇದ್ಕೊಂಡು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಕೊಡಕ್ ಆಗಲ್ಲ ಅಂತ ಹೇಳ್ತಾವ್ರೆ.
ಕೆಲ್ಸಕ್ಕೂ ಬೇರೆ ನಿಮ್ಗೆ ಗೆಸ್ಟ್ ಲೆಕ್ಚರರ್ ಅಂತೀರಿ, ಬೇರೆ ಏನಾದ್ರು ಪರ್ಮನೆಂಟ್ ಮಾಡ್ಲಿಕ್ಕೆ ಆಗ್ತದೆ, ಎಲ್ಲಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀವಿ. ದಯವಿಟ್ಟು ಮೊದಲು ಈಗ ಇದರಿಂದ ಹೊರಗೆ ಬನ್ನಿ, ಧೈರ್ಯ ತಗೊಳ್ಳಿ ದಯಮಾಡಿ. ಏನ್ ಭಗವಂತನ ಆಟ.
ಪೇಷಂಟ್ಗಳು ಜಾಸ್ತಿ
ಅದೇ ಅದು ವಾಸ್ತು ನೋಡ್ಕೊ.
ಸುಮ್ನಿರು ವರ್ಷ ತಡ್ರಿ, ಈಗ ನಾನ್ ಮಾತಾಡ್ಬೇಕು ನಾನ್ ಮಾತಾಡ್ಬೇಕು ಈಗ ತಡ್ರಿ ತಡಿಯಪ್ಪ, ನನ್ ಕೈಲಿ ಮಾತಾಡಿ ಸರ್.
ಈಗ ಕೂತ್ಕೊಳ್ಳೋಕೆ ಆ ಕಡೆಗೆ ಹಾಕೋಬೇಕು ಫೋನು, ಅದು ಈ ಮೂಲೆಗೆ ಹಾಕೊಂಡಿದ್ದೆ ನೀನು.
ಅಲ್ಲಿ ಪೇಷಂಟ್ಗಳಿಗೆ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇಲ್ವಂತೆ.
ಅಲ್ಲ, ಆ ಕಡೆ ವಾಸ್ತು ಚೆಕ್ ಮಾಡಿಸಿ ಇಟ್ಕೊ.
ಅದಕ್ಕೆ ಅವ್ರನ್ನ ಕೇಳ್ಕೊಂಡು ಅಲ್ಲಿ ಏನ್ ಚಿಕಿತ್ಸೆ ಫ್ರೀಯಾಗಿ ನಡೀತಾ ಐತೆ ಅದು.
ನೀವು ಕೂತ್ಕೊಳ್ಳೋದು ನಿಮಗೆ ಇರ್ಬೇಕದು, ಚೇಂಬರ್ ಮಾಡ್ಕೊಂಡಿದ್ಯಲ್ಲ.